ಅವ್ವ ಮಗಳ, ನಾ ಏನ್ ಹೇಳತ್ತೀನಿ ನಿನಗ?
ಹೇಳಪ್ಪ. ಹ್ಮ್.
ಒಟ್ ನಾ ಏನ್ರ ಹೇಳ್ತಿರ್ತೀನಿ ನೋಡ, ಹಾ ಹೌದ್ರಿ ಅದು ಕರೇನ ಆಕತ್ ಅಂತ ಹೇಳ್ಬೇಕಾ?
ಅಪ್ಪ, ನೀ ಮಾಡಾಕತ್ರ ಯಾರ ಹಿಡಿದು ಬಡದ್ರಂದ್ರ?
ಯಾಕ್ ಬಿಡ್ತಾರೋ ಮತ್ತೇನ್ ದುಡ್ಕೊಂಡ್ ತಿನ್ನೋದ್ ಏನಾರ ಮಾಡಬೇಕಲ್ಲ.
ನನ್ನ ಭಾಷಣ ನಡಿ.
ಒಟ್ಟು ನಮ್ಮ ಅಪ್ಪ ಜಾತಕ ಹೇಳ್ತಾನ್ರಿ. ಅಲ್ಲಿ ಯಾರ ಮನೆ ಮುಂದ್ರ ಕೇಳ್ರಿ ಕುಂತ ಹೋಗ್ಯವಲ್ಲ, ಅವ್ರಿದ್ದ ನಮ್ಮ ಮಾತು ಜೋರ್ಸೆ ಮಾತಾಡೋದು. ಮತ್ತ ಅವ್ರೆಲ್ಲ ಬರ್ಬೇಕು, ಯಾರು ಬಂದಾರ ಇವ ಯಾರು ಬಂದಾರ, ಪಟ್ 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 ಹೇಳೋದು, ಪಟ್ ಪಟ್ ಇವತ್ತು ದುಮ್ಸನ್ ರೊಕ್ಕ ಮಾಡ್ಕೊಂಡ್ ಮನಿಗ್ ಚಿಕನ್ ಚಿಕನ್ ತಿನ್ನೋ ಇವತ್ತ.
ಹ್ಮ್, ಆಯ್ತು.
ತಿಂತಿಲ್ಲ?
ಹ್ಮ್.
ಓ ಮಾಡ್ದಮ್ ಜಡ್ದಮ್ ಜಡ್ದಮ್ ಐಸ್ ಕ್ರೀಮ್ ಸಹ. ಅದ್ರಾಗ ಇದ್ರಾಗ ಅಲ್ಲಿ ಸಣ್ಣ ಹುಡ್ಕೊಂಡ್ ಆಡೋದಿತ್ತಲ್ಲ, ಅದು ಕಸ್ಕೊಂಡ್ ಬಂದಿ ಅದ್ರ.
ಹೌದೇನಪ್ಪ?
ಹಾ.
ಹ್ಮ್, ಚಂದ ಆಯ್ತು ಹೇಳಪ್ಪ.
ಸುಮ್ಮ ಇದ್ರ ಮ್ಯಾಗ ಒಂದ್ ಈ ಕಡೆ ಚೋಟಾ ಭೀಮ್ ಈ ಕಡೆ ಕೈ ತೋರಿಸ್ತಾನ ಅಂದ್ರ ಈ ಕಡೆ ಈ ಕಡೆ ಏನ್ರ ಹೇಳ್ಬಿಡುಂ ಬಾ.
ಹಾ.
ಅದ್ರ ಬೇಷಕತಿಲ್ವ?
ಹಾ.
ಒಟ್ಟ ನಾ ಹೇಳತ್ ಹ್ಞೂ ಅನ್ಬೇಕು ನೀ.
ಹ್ಮ್, ಆಯ್ತು ಹೇಳ.
ಅಂದಾಗ ಮತ್ ನಮ್ ಜೀವನ ನಡಿತೈತಿ.
ಹ್ಮ್.
ಯಪ್ಪ ಅದು ಅಲ್ಲ ಇದಲ್ಲ ಅನ್ನಕ್ ಹೋಗ್ಬಾರ್ದ.
ಹ್ಮ್ ಹ್ಮ್.
ಈ ನಮ್ ಗೆಟಪ್ ಚಂದ ಕರೆಕ್ಟ್ ಕಾಣತಿಲ್ ನಾವು.
ಹ್ಮ್.
ಬಾ ಬರ್ರಿ, ಗಿಣಿ ಭವಿಷ್ಯ ಹೇಳ್ತೀನಿ, ಪಟ ಪಟ ಬರ್ರಿ, ನಿಮ್ ಭವಿಷ್ಯ ಹೇಳ್ತೀನಿ ಬರ್ರಿ. ನಾನ ನಿಮ್ಮ ಜೀವನದ ಬಗ್ಗೆ ಭವಿಷ್ಯ ಹೇಳ್ತೀನಿ.
ಏನಪ್ಪ, ಏನ್ ಹೇಳ್ತಿ?
ನೀವ್ ಬೇಕಾದ್ ಹೇಳ್ರಿ, ನೀವ್ ಅದ್ರ ಬಗ್ಗೆ ನಾ ಸಮಸ್ಯೆ ಏನಾಗೈತಿ ನಿಮ್ಗೆ ಹೇಳ್ರಿ.
ಹಂಗಿದ್ರ ನನ್ ಮಗಳಿಗೆ ಆರಾಮಿಲ್ಲಪ್ಪ, 2 ದಿನ ಆಯ್ತು, ನೋಡು ನೋಡಂದ್ರ.
ಆರಾಮಿಲ್ಲ?
ಹಾ.
ಆಕಿಗೆ ಮನೆ ಕೆಲಸ ಹತ್ತತ್ ಅಂತೇಳಿ ಹಂಗ ಮುಕ್ಕೊಂಡಾಳ ನೋಡುವ, ಎದ್ದು ಕೆಲಸ ಮಾಡಿಸು.
ನೀ ಎಲ್ಲಿ ಸ್ವಾಮಿ ಅಪ್ಪ, ಹೋಗು ಮುಂದಕ್ ಹೋಗು.
ಏನ ಏನ್?
ಈಗ ನೋಡ್ಗ ಹೆಂಗ್ ಮಾತಾಡ್ತಾಳ ನೋಡು, ಹೋಗು ಮುಂದಕ್ ಹೋಗಂತ.
ಹ್ಮ್.
ಮುಂದಕ್ ಹೋಗುದು ನನಗೆ ನೀ ಹತ್ತೀನಿ, ನೀ ಬ್ಯಾಡ ಅಂದ್ರ ಹೋಗ್ತೀನ.
ಹಂಗ ಹೇಳ್ತಾರ ಏನ್ ಯಾರೇ?
ಆ.
ಯಾರೇ ಹಂಗ ಹೇಳ್ತಾರ ಆ ಮನೆ ಕೆಲ್ಸ?
ಆರಾಮಿಲ್ಲ ಯಪ್ಪ, ಹಿಂಗ್ಯಾಕ್ ಮಾತಾಡಕತ್ತೀರಿ?
ಆರಾಮಿಲ್ಲ.
ಆಕಿಗೆ 2 ದಿನ ಆಯ್ತು ಆರಾಮಿಲ್ಲ, ಊರಿಗೆ ಬರ್ಲಿಕತ್ತ.
ಸುಮ್ಮನೆ ನಾಟಕ ಮಾಡ್ತಾಳೆ ಇವಾಗ ಕೆಲ್ಸ ಆಗ್ತದ ಅಂತೇಳಿ.
ಅಯ್ಯ, ನೀ ಏನ್ ಬಹುಶಃ ಆತ ಯಪ್ಪ, ನೀ ಹೋಗು ಮುಂದಕ್ಕೆ ಹೋಗು.
ಹೋಗಪ್ಪ, ಶಾಣೆ ಇದ್ವಿ. ಅದಕ್ ಹೋಗಂಕರ್ ಬಂದ ನಾಟಕ ಮಾಡ್ಕೊಂಡ್.
ಓ, ಹಂಗ್ಯಾಕ್ ಮಾತಾಡ್ತೀರಿ ನಿಮ್ಮ?
ಹ್ಮ್, ನಾಟಕ ಮಾಡ್ತೀನಿ.
ಹ್ಮ್.
ಜರ ನಿಮ್ಮ ತಿಟ್ಟು ಮಾತಾಡಕ್ ಕಲೀರಿ.
ಹೋಗ್ ಯಾವ ಎಲ್ಲ ನಿಮ್ಮ ಅಪ್ಪ ಸುಳ್ಳು ಹೇಳಕತ್ತಾನ, ಬಹುಶಃ ಇದು ಅಂತ ನನ್ ಕೈಯಾಗ.
ನೋಡ್ಲಾ. ನಾ ಸುಳ್ಳು ಹೇಳಿದ್ರು ನನ್ನ ಚೋಟಾ ಭೀಮ ಸುಳ್ಳು ಹೇಳಂಗಿಲ್ಲವ. ನೋಡಗ ಎಲ್ಲಿ ಎಲ್ಲಿ ತಿರ್ಗಿಸಾತ್ನಿ.
ನಿನಗೆ ಬಟ್ ಇದ್ ಮಾಡ್ದಿನ.
ಹಾ, ಇದು ಮಾಡುದಿಲ್ಲ.
ಹೋಗ್ ಮುಂದಕ್ ಹೋಗು.
ರೊಕ್ಕ ಕೊಡ್ರಿ ಕೇಳಿದ್ದವ.
ನಾವ್ ಏನ ಕೇಳಿಲ್ಲ, ನೀ ಹೇಳಿಲ್ಲ ಯಪ್ಪ, ಎಲ್ಲಿದ್ ಕೊಡಲ್ ರೊಕ್ಕ.
ಬರ್ಬೇಡ ಮಮ್ಮಿ.
ಹಾ, ಕೇಳೋ ಪದ್ಧತಿ ಗೊತ್ತಿಲ್ಲ, ಮತ್ತೆ ಕೇಳ ಆಮೇಲೆ ಸುಮ್ಮಿರ್ತಾರ. ಬರ್ರಿ ಬರ್ತಾರನ ಸಾಕಬಿಟ್ಟು. ಯೋ ಮಗಳ ಇಲ್ಲಿ ಎದಾರ ಬಾ, ಇಲ್ಲಿ ಕೇಳೋಣ.
ಹ್ಞೂ ಅಪ್ಪ, ಖರೆ.
ಬಾ, ಬಾ. ಬರ್ರಿ ಬರ್ರಿ, ಗಿಣಿ ಭವಿಷ್ಯ ಹೇಳ್ತೀನಿ, ಗಿಣಿ ಭವಿಷ್ಯ. ನಿಮ್ದು ಯಾರ್ದಾರ ಭವಿಷ್ಯ ಹೇಳ್ಬೇಕೇನ್ರಿ? ಏವ ನಿಂದ ಹೇಳ್ತೀನಿ ಬಾರಿ ಏವ. ಏ ಅಮ್ಮ, ನಿಂದ ಮದ್ವೆ ಆಗೋದ ಗಂಡ ಗಂಡದನ್ ಬೇ ಒಬ್ಬ ಹೇಳ್ತೀನಿ ಬಾ. ಏವ ಇಲ್ಲೇ ಹೇಳ್ತೀನಿ ಬಾ, ಹೇಳ್ತೀನಿ ಬಾ ಬೇ ನಿನ್ ಭವಿಷ್ಯ.
ಯಮ್ಮ ಮುತ್ತೆ ಅಲ್ಲಿಗಾನ
ಮತ್ತೆ ಹೋಗು.
ಅವನ್ ಮ್ಯಾಗ ಕಳಿಸಿ ನೀ ತಳ ಕುಂತಿ ಇಲ್ಲಿ ಪಾಪ ಹತ್ತತ್ ನೋಡು.
ಹೋಗಪ್ಪ ಹೋಗು, ಅದೇನ್ ತರ್ತಿತ್ತಿ ಹೋಗು.
ಅಯ್ಯ ವಾಕಿನ್ ತಗೋ ಯವ್ವ, ಹಂಗ್ಯಾಕ್ ಮಾಡ್ತಿ?
ಹೋಗು ಹೋಗು.
ಭವಿಷ್ಯ ಹೇಳಕ್ ಬಂದಿ ನೋಡು.
ಕೇಳಲ್ಲ ಯಾರು.
ಕೇಳಿ ಕಂಬಿಡು.
ಆಯ್ ಒಂದು ಕುಡೋಲ.
ನಮ್ಮಲ್ಲಿವ.
ಅಯ್ಯೋ ಯವ್ವ, ನೀ ಏನ ತಾಯಿ ನೋಡುದಲ್ಲ ಅಲ್ಲಿ ತೇಳು.
ಯೋ ಇರ್ಲಿ ಬಿಡು, ಒಂದ್ ದಿವ್ಸ ತಗೋತೀವಿ.
ಏ ಬೇಡ ಬೇಡ, ನಾವ್ ಏನೇ ಕೇಳಿಲ್ಲ, ಕೇಳಿದ್ರ ಮನ್ಯಾಗ ಹೋಗು. ಕೊಡಲ್ಲ, ಬ್ಯಾಳೆ ಕೊಡಲ್ಲ.
ಬ್ಯಾಳಿ ಕೊಡಂಗಿಲ್ಲ, ನೀವು ಮಾಡ್ಕೊಂತೀನ್ರಿ ಅಲ್ಲೇ ಎಲ್ಲ ಹೆಲಟ್ ಹತ್ನಿ ಬರ್ರಿ
ಹಾ ಹಾ, ಕೊಡಲ್ಲ.
ನಡೆ ನಡೆ.
ತಿಂದಲ್ಲಿ.
ಅಲ್ಲ, ಇವ್ ಯಾರು ಅನ್ನೋಣ ಇವ್ರಿಬ್ರು? ಏನ ಒಂದು ಹುಡುಗಿ ಒಂದು ಮುದುಕ ತಿರ್ಗಾಡಕತ್ತದ, ಏನ್ ಭವಿಷ್ಯ ಹೇಳವ್ರ ಏನ್? ಅಯ್ಯವ್ವ, ಇವೆಲ್ಲ ಸುಳ್ಳು ಹೇಳ್ತಾರ ಅನ್ನೋಣ ಹುಚ್ಚಿ.
ಅವರೇ ಇದ್ದಿರ್ಬೇಕು ಅವ್ರು.
ಅವ್ರೇ ಯಾರ ಕರೆ ಸೋಮು ಹೊಟ್ಟೆ ಪಾಡಿಗೆ ಸೋಮ ಯಾವ್ದಾರ ಒಂದು ವೇಷ ಹಾಕೊಂಡ್ ತಿರ್ಗಾಡ್ತಾವ. ಆ ಕಡೆ ಹೋಗಿ ಬರ್ತಾರ, ಅವ್ರು ಕೇಳ್ತಾರ, ಏನ್ ಮಾಡ್ತಾರ ಯಾರಿಗೂ. ನೀವು ನಂಬಲ್ಲಿ ಬರ್ತಿರ್ಬೇಕು ಈಗ ಬರ್ರಿ ನೋಡಂತಡಿ.
ಆ ಬರ್ರಿ ಬರ್ರಿ, ಗಿನಿ ಭವಿಷ್ಯ ಹೇಳ್ತೀನ್ರಿ, ಗಿನಿ ಭವಿಷ್ಯ ಬರ್ರಿ. ಓಕರ ನಿಮ್ದೇನ್ರ ಸಮಸ್ಯೆ ಐತೇನ್ರಿ?
ಸಮಸ್ಯೆ ಏನ ರಗಡದವ್ರಿ, ಅದಕ್ಕೆ ಪರಿಹಾರ ಕೊಡ್ತೇನೆ ಅಂದ್ರೆ ಕುಂತು ಬಿಡ್ರಿ.
ರಗಡದವ್ರಿ. ಏ ಕೊಡ್ತೀನ್ರಿ.
ಯಾವೂರಪ್ಪ?
ಹಾ ರೀ, ನಂದಿದ್ರಿ ಬಾಗಲಕೋಟೆ.
ಯಾವೂರ? ಬಾಗಲಕೋಟ್ಲಿಂದ ಇಲ್ಲಿಗೆ ಬಂದ್ಯಾ?
ಬಾಗಲಕೋಟೆ ಮಗ್ಲ ಅಕ್ಕಲಕೋಟೆ.
ಕೋಟ ಅದು ಮಹಾರಾಷ್ಟ್ರ ಆಯ್ತು.
ಹಾ ಅಲ್ಲಿ ಬಾಗಲಕೋಟೆ ಮಗ್ಲ ಐತ್ರಿ, ಸಣ್ಣ ಹಳ್ಳಿ.
ಸಣ್ಣ ಹೇಳೈತೇನು?
ಹಾ
ಹ್ಞೂ, ಇವ್ರು ಯಾರು?
ನನ್ನ ಮಗಳ್ರಿ.
ಹ್ಞೂ, ಅಪ್ಪ ಮಗಳು ಚಲೋ ಬಿಸ್ನೆಸ್ ಐತಿ ನಿಮ್ದು ಅಂದ್ರೆ.
ಏ ಇಲ್ಲ, ಏನ್ ಮಾಡುದು ಮತ್ತೆ, ಶಿವ ಕಳ್ಸ್ಯಾನ, ಹೋಗ ಸಮಸ್ಯೆ ಐತಿ ಎಲ್ಲ ಹೇಳ್ ಬಾಪ, ಅವ್ರದ್ದು ಪರಿಹಾರ ಮಾಡ್ಬಾ ಅಂತ ಕಳ್ಸ್ಯಾನ.
ಹಾಂ ಹಾಂ,
ಅದಕ್ಕೆ
ಇದ್ ಯಾನ?
ಏವ ಏನಂತ ಕೇಳ್ತಿಲ್ಲ, ಗಡ್ಡ ಐತದ, ಚಸ್ಮಾ ಹಾಕೊಂಡ್ ನೋಡು, ಗೊತ್ತಾಕತಿ ಇಲ್ಲಿ ಹೆಣ್ಮಗಳ.
ಅವ ಏನಾರ ಹಚ್ಕೊಂಡ್ ಬರವಲ್ಲ ಬಿಡ, ಅವರೆಲ್ಲ ಹೊಟ್ಟೆ ಪಾಡಿ ಮಾಡ್ತಿರ್ತಾರ. ಅಲ್ರಿ, ಈಗ ನನ್ನ ಸಮಸ್ಯೆನ ರಗಡ್ ಐತಿ.
ಹಾ
ಈಗ ನನ್ನ ಸಮಸ್ಯೆಗೆ ಪರಿಹಾರ ಸಿಗ್ಬೇಕಂದ್ರ ಸಿಗಬೇಕ್ರಿ.
ಹಾ
ಸಿಗಲಿಲ್ಲ ಅಂದ್ರೆ ಮತ್ತೆ ನಾ ಬಿಡು ಮಗಳ ಅಲ್ಲ.
ಏ ಏನ್ ಸಮಸ್ಯೆ ಹೇಳಮ್ಮ ನಿಂದ?
ಈಗ ನನಗೆ ಇರಾಕ್ ಮನಿ ಇಲ್ರಿ, ಇರಾಕ್ ಮನಿ ಇಲ್ಲ,
ಹಾ ಹಾ ಇರಾಕ್ ಮನಿ ಇಲ್ಲ, ಹೌದಾ? ಅದಕ್ಕರಿ.
ಇರಾಕ್ ಮನಿ ಇಲ್ಲ ಅಂದ್ರೆ ಏನ ನಾ ಹೇಳ್ದಾಗ ನೀವೆಲ್ಲ ಕಂಡು ಹಿಡಿಯವ್ರೋ ಏನು ನೀವು ಕಂಡು ಹಿಡಿಯವ್ರ ಅದಕ್ಕ?
ಹಾ ಹೌದು ಮಗಳ. ಅಮ್ಮ ಮತ್ತೆ ನಮಗಿದು ಏನು ಗೊತ್ತೇ ಇಲ್ಲಲ್ಲ.
ಹೌದಪ್ಪ, ನಂಗ ತಿಳಿವತ್ತಿದು.
ಸುಮ್ಮನೆ ಏನ್ರ ಮಾತಾಡ. ಆ ಹೌದು ತಾಯಿ, ನಿನ್ಗ ಇರಾಕ್ ಮನಿ ಇಲ್ಲ, ನೀನು 2 ವರ್ಷ ಬೆಂಗಳೂರಿಗೆ ದುಡ್ಯಾಕ್ ಹೋಗಿದ್ದಿ, ಅಲ್ಲಿ ಲಾಸ್ ಆಗಿ ಬಂದಿ, ಇಬ್ರು ಹೆಣ್ಮಕ್ಳು ಅದಾರ, ಒಬ್ಬ ಗಂಡ ಮಗ ಅದನ, ಕುಡಿತಾನ. ಮತ್ತೇನು?
ಹಾ, ಮಗಳಿ ಕನ್ಯಾ.
ಮತ್ತ ನಿನ್ ಮಗ ಇಬ್ರು ಮಕ್ಕಳದು ಲಗ್ನ ಆಗಿಲ್ಲ, ನಿನ್ ಮಗ ಕೆಟ್ಟ ಕುಡುಕದನ, ಹೇಳಿದ್ ಮಾತ್ ಕೇಳಂಗಿಲ್ಲ, ಎಲ್ಲ ಕರೆಕ್ಟ್ ಐತಿಲ್ವಾ?
ಹೌದಾ? ಮಕ್ಕಳೇನ್ ಅದಾರ, ಆದ್ರ ಕುಡುಕ್ರಲ್ಲ.
ಹ್ಮ್
ಮತ್ತ ನಾ ಬೆಂಗ್ಳೂರ್ಕಂತ್ರು ಹೋಗೇ ಇಲ್ಲ.
ಹ್ಮ್
ಮತ್ತೆ ಇದು ಎಲ್ಲ ಹೆಂಗ ಅಡ್ವಾನ್ಸ್ ಹೇಳ್ದಿ ನೀನು?
ನಮ್ಮ ಚೋಟಾ ಭೀಮ್ ಪ್ರಕಾರ ಹೇಳಕ್ ಕುಂತಾನವ, ಈ ಮನಿದ ರಿಕಾರ್ಡ್ ಐತಂತ ಹೇಳ್ತಾನವ.
ಮನಿದಾರ ಐತಿ.
ಹಾ.
ಮತ್ತೆ ಏನು ಹೇಳವಲ್ಲ, ಹಿಂಗ್ ನಿಂತಲ್ಲ ಹೆಣ ನಿಂತಂಗ.
ಅವ ನನ್ನ ಹೃದಯದಾಗ ಹೇಳ್ತಾನವ, ನಾನ್ ನಿನಗ್ ಮತ್ತೆ ಒದ್ರಿ ಹೇಳ್ತೀನವ ತಾಯಿ.
ಮತ್ತೆ ಈಗ ಹ್ಯಾಂಗ ಮಾಡ? ಈಗ ನನಗೆ ಇರಾಕ್ ಮನಿ ಇಲ್ಲ, ನನಗ ಮನಿ ಆಗ್ಬೇಕು.
ಹ್ಮ್. ಅಲ್ಲವ, ಎಂತ ಶಾಣಕ್ಕಿದಿ ನೀನು? ಮನಿ ಆಗ್ಬೇಕಂತಂದ್ರ ನಾನ್ ದುಡ್ದು ಕಟ್ಟಿಸ್ಕೊಡು. ನಾನ ಮೈ ಮುರ್ದ ಮನಿ ಕಟ್ಸ್ಕೋವ.
ಇನ್ನು ಭವಿಷ್ಯ ಎರಡವ.
ನಾವೇನ್ ಮಾಡೋಣ? ನಾ ಏನ್ ಗೌಂಡಿ ಏನ ಬಂದ್ ಕಟ್ಕೊಡಾಕ್ ನಿನಗ?
ಅಲ್ರಿ, 10 ರೂಪಾಯಿಗೆ ದುಡಿಯೋರು ಅಂದ್ರಲ್ಲ, ಈಗ 10 ರೂಪಾಯಿ ಬೆಲೆ ಅದ ಕಷ್ಟ ಪಡೋರ್ಗೆ ಗೊತ್ತಾ.
ಹ್ಮ್ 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 ಹ್ಮ್.
ನಿಮ್ಮಂಗ ಸುಳ್ಳುಗೋಳ ಹೇಳಿ 10 ರೂಪಾಯಿ ಒಯ್ತಿರಲ್ಲ, ಅದು ಮೈಗೆ ಹತ್ತತ್ತೇನ?
ನಾವ್ ಸುಳ್ಳು ಹೇಳ್ತೀವಿ ಅಂತ ನಿಮ್ಗೆ ಹೆಂಗ್ ಗೊತ್ತವ?
ಮತ್ತೆ ಈಗ ಎರಡು ಮನುಷ್ಯ ಹೇಳ್ದೆ ನೀ, ನಿನ್ಗೆ ಎರಡು ಗಂಡು ಮಕ್ಳಾರ ಕುಡುಕರ ಅದಾರ ಅಂದೆ. ನನ್ನ ಮಕ್ಳು ಕುಡುಕರಿಲ್ಲ.
ಯಾರ ಗಂಡ ಮಕ್ಳು ಅಂದಿಲ್ಲ, ಒಂದ ಗಂಡ ಮಗ ಅದನಂತಂದು ಹೇಳಿನ.
ಹಾ, ಒಂದೇ ಗಂಡು ಮಗ, ಅವ್ ಕುಡುಕ ಅಲ್ಲ, ನೀ ಕುಡುಕ ಅಂತ ಹೇಳಿ.
ಹಾ ಹಾ.
ಹಾ, ಆಮ್ಯಾಗಿಂದ ಏನ್ ಹೇಳ್ದಿ? ಬೆಂಗ್ಳೂರ್ಗೆ ಹೋಗಿನ ಅಂತ ಹೇಳ್ದಿ. ನಾ ಬೆಂಗ್ಳೂರ್ಗೆ ಹೋಗಿಲ್ಲ, ಬೆಂಗ್ಳೂರ್ ಮೋತಿನ ನೋಡಿಲ್ಲ ನಾನು.
ಹ್ಮ್.
ಆ
ಛೋಟಾ ಭೀಮ್ ಪ್ರಕಾರ ಹೇಳಾಕ್ ಕುಂತಾನ ನೋಡವ್ವ ನಮ್
ಛೋಟಾ ಭೀಮ್ ಏನ್ ಹೇಳ್ತಾನ? ಛೋಟಾ ಭೀಮ್ ಅಲ್ಲ, ಅವ ದೊಡ್ಡ ಭೀಮನ ಅದಾನ.
ಹ್ಮ್ ಹ್ಮ್
ಅವ ನಾಟಕ ನೀ ಮಾಡ್ತೇ ಅದು ಮಾಡ್ತೈತಿ ಹಂಗ. ನೀನ ನನಗ ದುಡಿ ಅಂತ ಹೇಳಾಕತ್ತಿಯಲ್ಲ, ನಾ ದುಡಿಯಲೆಕ್ಕ ಬಿಡಲೆಕ್ಕ ನಿಂದೇಟ್ ಕೆಲಸ?
ಹ್ಮ್ ಹ್ಮ್
ನೀ ಗಿಣಿ ಭವಿಷ್ಯ ಹೇಳ್ತಿಲ್ಲ, ಖರೆ ಹೇಳ್ತಿರಿಲ್ಲ, ಮುಂದಿಂದ ಎಲ್ಲ ಹೇಳ್ತೀರಿ.
ಹ್ಮ್. ಹೇಳ್ತೀನಿ, ಕರೆ ಹೇಳ್ತೀನಿ, ಎಲ್ಲ ಹೇಳ್ತೀನಿ. ಮುಂದಿಂದ ಹೇಳ್ತೀನಿ, ಹಿಂದಿಂದ ಹೇಳ್ತೀನಿ, ಮುಂದೆ ಆಗೋದು ಹೇಳ್ತೀನಿ, ನೀ ಎಷ್ಟು ದಿನ ಬದುಕ್ತಿ ಅಂತ ಹೇಳ್ತೀನಿ.
ಹಾ ಆಯ್ತು ಬಿಡ್ರಿ.
ಹಾ
ಈಗ ಮನಿಯಾರ ಮೈ ಮುರಿದು ಕಟ್ಕೊ ಅಂತ ಹೇಳ್ದೆ, ಅದು ಬಿಡು, ಮನಿದ್ ಬಿಡ.
ಹಾ ಹಾ.
ಈಗ ನಾ ಎಷ್ಟು ದಿನ ಬದುಕ್ತೀನಿ ಅಂತ ಹೇಳು.
ಎಷ್ಟು ದಿನ ಅಂತ ಹೇಳಿ? ಒಂದ್ ವರ್ಷ. ಒಂದ್ ವರ್ಷ ತಡಿ. ಹಾ, ಹೇಳ್ತೀನಿ ತಡಿಯವ್ವ. ಹಾ, ನಮ್ಮ ಛೋಟಾ ಭೀಮ ಒಂದ್ 15 ಸಲ ತಿರ್ಗ್ಯಾನವ. ನೀ 15 ವರ್ಷ, ಇನ್ನ 15 ವರ್ಷ ಬದುಕ್ತಿ. ಇನ್ 15 ವರ್ಷ ಏನೇನ್ ಮೆರಿತಿ ಮೆರ್ಯಾಡ್ ಹೋಗ ಆ ಕಡೆ.
ಹಾ, ಇನ್ನು 15 ವರ್ಷ ಬದುಕ್ತೀನಂತ.
ಹ್ಮ್
ಮತ್ತ ನಿನ್ನೆ ಒಬ್ರು ಬಂದಿದ್ರು, 100 ವರ್ಷ ನಿಂಗೆ ಸಾವೇ ಇಲ್ಲ ಅಂದ್ರ ಅವ್ರು ನನಗೆ.
ಹ್ಮ್. ಯಾರಿಗೆ? ನಿನಗ? ಯಾವ ಬೋಸಡಿ ಮಗ ಬಂದವ್ ನಿನ್ನೆ?
ಬಂದಿದ್ದ ಅವನು ನಿನ್ನಂತ ಬೋಸಡಿ ಮಗನ.
ನನಗ ಬೋಸಡಿ ಮಗ ಅಂತಿಲ್ಲವ್ವ?
ಮತ್ತೆ ನೀ ಬಂದವನು ಬೋಸಡಿ ಮಗ ಅಂದಲ್ಲ, ಅವನು ನಿನ್ನಂಗ ಹೊಟ್ಟೆ ಪಾಡಿಗೆ ಬಂದಿದ್ದ, ಸುಳ್ಳು ಹೇಳ್ದ, ನಮ್ಮಲ್ಲಿ 10 ರೂಪಾಯಿ ತಗೊಂಡ್ ಹೋದ.
ಅವ್ವ, ನಾನು ಹೊಟ್ಟೆ ಪಾಡಿಗೆ ಬಂದಿಲ್ಲ, ಬರೇ ಭವಿಷ್ಯ ಹೇಳಕ್ ಬಂದಿನಿ.
ಹಾ
ಶಿವ ಕಳ್ಸ ನನ್ನ ಮ್ಯಾಲಿಂದ, ಅಲ್ಲಿಂದ ಜಿಗದಿ ನಾನು.
ಹಾ, ಈಗ ನನಗೆ ಹೊಸ ಆಗೈತೇನ್ ಇಲ್ರಿ?
ಆ, ನೀನ್ ಹೊಟ್ಟೆ ಕೇಳ, ನನಗೇನ್ ಕೇಳ್ತೇವ?
ಹೊಸ ಆಗೈತೇನ್ ಇಲ್ರಿ? ಮತ್ತೆ ಎಲ್ಲ ಇದಕ್ಕಿದ್ದಂಗ ಮುಂದಿಂದ ಆಗೋದು ಹೇಳೋದು ಎಲ್ಲಿ ನೀನು?
ಹೌದನ? ಹಾ, ಹಸು ಆಗೈತೆವ.
ಹ್ಮ್
ಈಗ ನೀ ಎದ್ದು ಮನಿಗೆ ಹೋಗಿ ಚಿಕನ್ ತಿಂತಿ.
ಹ್ಮ್ ಚಿಕನ್ ಏನ ಹಂಗ ಪ್ಯಾಟಿಗೆ ಹೋಗಿ ತರ್ಲಾರ್ದ ಬರ್ತೈತೆ ಅನ್ನೋದು ಗಡಿಗ್ಯಾಗ.
ಹ್ಮ್. ಗೋ ತಗೊಂಬಂದ್ ತಿಂತೀಯವ.
ಹಾ, ಹೋಗಿ ತಗೋ. ಮತ್ತೆ ರೊಕ್ಕ ಯಾರು ಕೊಡ್ತಾರ?
ಇದು ಅಡ್ಡಿ ಗಿರಾಕಿ ಸಿಗ್ತಲೆ ಇವ, ಏನ್ ಮಾಡೋದು ಈಗ? ನೀನಟ್ ಮಾತಾಡು, ನೀನಟ್ ಮಾತಾಡು, ಮಾತಾಡಿ.
ನಾವಲ್ಲಪ್ಪ.
ಏನ್ ಮಾತಾಡ್ಕತ್ತೀರ ಅಪ್ಪ ಮಗ ಗುಣಗುಣ?
ಏನಿಲ್ರಿ, ಏನಿಲ್ಲ.
ಏನಿಲ್ಲವ, ಅದ ರೊಕ್ಕದವನು ಚಿಕನ್ ತಂದು ಕೊಡೋನು ಅಂತ ಮಾತಾಡ.
ಏ ನಮಗೇನ್ ಬ್ಯಾಡ್ರಿ, ಕೊಡೋದನ್ ಬ್ಯಾಡ್ರಿ.
ಹ್ಮ್.
ಈ ಗಂಟಿನಾಗ ಏನ್ ಕಟ್ಟಿರಿ?
ಗಂಟನ್ಯಾಗ ರೊಟ್ಟಿ ಅದಾವ.
ರೊಟ್ಟಿ ನಾವು ಒಂದ್ ರೊಟ್ಟಿ ಕೊಡೋಣ್ರೆ?
ಹಾ, ರೊಟ್ಟಿ. ಹಾ, ಕೊಡಿವ.
ರೊಟ್ಟಿ ಕೊಡ್ತೀವಿ.
ಹ್ಞೂ, ಕೊಡು, ಪುಣ್ಯ ಆಗ್ತದೆ.
ಹಾ, ಈಗ ಬಹುಶಃ ಈಗ ರೊಕ್ಕ ಅಂತೂ ಇಲ್ಲ ಇಡಾಕ.
ಹ್ಮ್.
ನಾ ಭವಿಷ್ಯ ಕೇಳಿದ್ರಲ್ಲ ಎಲ್ಲ, ಮತ್ತೆ 10 ರೂಪಾಯಿ.
ನೀ ಏನ್ 10 ರೂಪಾಯಿ ಕಿಮ್ಮತ್ತಿಲ್ಲ ನಿನಗ, ಮತ್ ಹೇಳಕ್ ಬಂದಾಳ 10 ರೂಪಾಯಿ ಇಲ್ಲ ಅಂತ. ನೋಡಿ ನೋಡಿ, ಎಲ್ಲಿಂದ ಬಂದ ಬಾವ ಇಂಥವ್ರಿಂದ ನಮ್ ಭಾರತ ವಜ್ಜಾಗುದು. ಭೂಮಿಯಾಗ ಎದಕ್ ಕೊಟ್ರಿ ಸತ್ ಹೋಗ್ರಿ ಆ ಕಡೆ.
10 ರೂಪಾಯಿ ಕೊಡೋದಾಗಲ್ಲ ಜನ್ಮಿಗೆ.
10 ರೂಪಾಯಿ ಇಲ್ಲ ಅಂತ. ಈಕೆ ನೋಡಿ, ಅದನ್ನೇನ್ ಹಚ್ಕೊಂಡಿ ಅಂತ ಕೇಳ್ತಾಳ. ಬಾರಿ ಮ್ಯಾಗ ಗುದ್ದೆ ನಿನ್ನ ಬಾವ ಮಗಳ. ಹೇಳ್ತಾರ ಎಲ್ಲಿಂದ ಬರ್ತಾವೇನು, 10 ರೂಪಾಯಿ ಕೊಡು ಕಿಮ್ಮತ್ತಿಲ್ಲ.
ಹೊಸ ಊಟ ಮಾಡ ಮನ್ಯಾಗ.
ನೀ ಎಲ್ಲಿಂದ ಬಂದಿ?
ನಾ ಎಲ್ಲಿಂದ ಬಂದೀನಿ? ಶಿವ ಕಳ್ಸ್ಯಾನ ಅಂತ ಹೇಳತ್ತೀನಿ ಇಲ್ಲ ನಿನಗ.
ಎಲ್ಲಿಂದ ಶಿವ ಕಳಿಸ್ತಾ ನಿನಗ?
ಮ್ಯಾಲಿಂದ ಹೆಂಗ ಬಂದಿ ಹೆಂಗ ಬಂದಿ ಅಂದ್ರ ಶಿವ ಮ್ಯಾಲಿಂದ ದುಕ್ಷಣ ಕಿನಲ್ ದಂಡಿಗಿಂದ ಇಳದ್ ಬತ್ತಿ ಈ ಕಡೆ ಬಂದಿನಿ ನೋಡು.
ಸುಳ್ಳು ಸಲ ಇಳ್ದೆ ಆತ ಹೋಗ ಕಡಿ. ಎದಕ್ಕಚ್ಚಿ ಕಿರ್ಕಿರಿ ನಮಗ?
ಆಯ್ತಿನ್ ತಗೋ.
ಬಂದಾನೆ ಸುಳ್ಳು ಅದು ಹೇಳ್ಕೊತಾನೆ ಹಾ,
ಹಾ, ಸುಳ್ಳೊಂದ್ ಗೊಳ್ಳೊಂದ್ ಮೊದಲ ರೊಕ್ಕ ಕೊಡು ಕೇಳಿದ್ದು.
ಹಿಂಗ ಮಾಡಿ ಎಸ್ ಮನಿ ಹಾಳು ಮಾಡಿ ಯಾರಿಗ್ ಗೊತ್ತ?
ಸುದ್ದ ಈಗ 99 ಮಾಡೀನಿ, ನಿಂದೊಂದ್ ಹಾಳು ಮಾಡ್ತೀನಿ 100ಕ್ಕ ರೊಕ್ಕತ.
ಎಲ್ಲಿ ಕೂಡ್ಲಿ ರೊಕ್ಕ?
ಗಪ್ ಕುಂದ್ರ.
ನೀನೇ ಇದ್ರು ಕೊಟ್ಟು.
ಏ ನೀನೇ ಇದ್ರ ಕಟ್ಟ ನೀ ಚಂದ ಮಾತಾಡ್ತೀವ.
ಹಾ,
ಮೊದ್ಲು ಗಂಡಗ್ ಮಾಡ್ಕೊ.
ಹಾ, ಹೇಳಾಕ್ ಬಂದ
ಈಗ ನೋಡಿ ಬೋಳಿ ನೀ ಮಾಡ್ಕೋ, ಯಾವ ಅಪ್ಪನ ಕೂಡ ತಿರ್ಗಾಡ್ತಿ ಜೋಳಿಗೆ ಕಟ್ಕೊಂಡ್ ಕರ್ ನಡಿ ಖಬರ್ಗೆ.
ನಮ್ಗ ಯಾಕಡೆ ಬಕಡೆ ಮಾತಾಡ್ತೇನ? ಮೊದಲ ಮಗಳ ಬಾಸಿಂಗ್ ಬಿಗಿ ಹೇಳಾಕ್ ಬಂದಾಳ ಇಲ್ಲಿ.
ಆ ಏನು ಹೇಳಿದ್ರೆ ಬೇಕಂಗಿಲ್ಲ ಹೋಗ ಕೆಸ ಬಾಯಿ.
ಹ್ಮ್ ಏ ಚಲವ ಗಪ್ ಕುಂದ್ರ.
ಯಾಕ ಇವ ಬಾಳೆ ಹಚ್ಚಾನೆ ಯಾಕೋ?
ಇವ ಬಾರ್ರಿ ಬಂದವೇನು ಬಾರ್ರಿ ಇವ.
ಏನ್
ಇವ ಅಲ್ಲೊಂದ್ ಮುದಿ ಕುಂತಿದ್ ಬಾ ಹೋಗುನು.
ನಡಿಯಪ್ಪ, ಅಲ್ಲಾರ ಹೋಗಮ್ ನೋಡಮ್, ಆಕಿ ಏನ್ರ ಕೇಳ್ತಾಳ.
ರೊಕ್ಕ ಕೊಡವ ನೀ ಮೊದಲು ಅಂದ್ರೆ ಹೇಳ ನೋಡ ಭವಿಷ್ಯ.
ಹೇಳಪ್ಪ, ಕೊಡ್ತೀನಿ ಹೇಳು.
ರೊಕ್ಕತ ಏ ಕೊಡ ಇವ್ವ.
ನೀ ಹೇಳ ಮೊದಲ, ಕೊಡ್ತೀನಿ. ಈಗ ತಗೋ, 20 ರೂಪಾಯಿ ಅದು.
ಇವ ಮಗಳ 20 ರೂಪಾಯಿ 1 ರೂಪಾಯಿ ಕಮ್ಮಿ ಐತಿ. ಈಗ ಭವಿಷ್ಯ ಹೇಳ್ತೇನಂದ್ರು ನಾವ್ ಏನ್ ಹೇಳ್ತೇವೆ ನಮ್ಗ ಗೊತ್ತಿಲ್ಲ. ಸಟ್ ಪಟ್ ಜಿಗದ್ ಬಿಡುನೆ. ಅಯ್ಯವ್ರ ನಿಮ್ ಸಂಬಂಧಿಕರ ಆಗ್ಬೇಕನ್ರಿ? ಗಾಲ ಬರಾತಾರ ನೋಡ್ರಿ.
ಏ ಬಹುಶಃ ಹೇಳ್ತೀನಿ ಅಂತ ರೊಕ್ಕ ತಗೊಂಡ ನೋಡ, ನಾನು ಹಾಚ ಹೋಗಿ ಆ ಕಡೆ ಹೋದ್ರ ಏಪ್ಪ, ನೀವು ಬಂದ್ರಿ ನಿಮ್ಮ ಕಾಲೇ ಮುರಿತೇನೆ. ರೊಕ್ಕ ತಂದು ಹೋದ್ರು ನೋಡು, ಹೇಳಿಲ್ಲ ಅದು.
ಏನಾಯ್ತು ಅಯ್ಯವ್ವ?
ನಾನು 20 ರೂಪಾಯಿ ತಗೊಂಡ್ಕೆ ಹೋದ್ರು ಓಡಿ.
ಅಕ್ಕ ಭವಿಷ್ಯ ಹೇಳೋ ಏನು?
ಹಾ,
ನನ್ನ ಬಾಯಾಗ ಮಾಡಿ ಹಾಕ್ಲಿ ನಾ ಅದಕ್ಕೆ ಅವನು ಬರೇ ಮಾತು ಹೇಳ ಮಂತ್ರಿಸ್ ಕಳ್ಸಿನ. ಅವ್ರ ಅಂತವ್ರ ಹಂಗೆ ಸುಳ್ಳ ಗೋಳ ಹೇಳ್ಕೊತ ಓಡ್ತಾರ. ಅವನಿಗೆ ರೊಕ್ಕ ಕೊಡ್ಕೋಗಿದ್ 20 ರೂಪಾಯಿ.
ನನ್ನ ಕಾಲು ಸೀದಾ ಮಾಡ್ತೀನಿ ಅಂದ್ರೂ ಕೊಟ್ಟ.
ಈಗ ಎಲ್ಲಾರ ಆಗ್ಯದ ಮರ್ತದ ಮ್ಯಾಗ ಸೋಮ ನಂಬದ ಎಲ್ಲದಕ್ಕ ಬಹುಶಃ ಅವ್ರು ಚಾಡಿ ಮಾಡಿದ್ರು ಚಿಪಾಟಿ ಮಾಡಿದ್ರು ಹಂಗೆಲ್ಲ ಅಂದಂಗ ಆಗಿತ್ತಂದ್ರ ಹೇಳ್ತಾನೆ ಎಲ್ಲರೂ ಬಿಲ್ಡಿಂಗ್ ಕಟ್ಕೊಂಡಿರ್ತಿದ್ರು ಅಂತವ್ರಿಗೆ ನಂಬತಾರನು?
ಈಗ ಯಾ ಮಾಡೋದು?
ಆದ್ರ ಓಡಿ ಈಗ ಏನ್ ಮಾಡ್ತೀವಿ? ಹೋತಾನೆ 20 ರೂಪಾಯಿ. ಏನೇನ ಹುಚ್ಚಿ 10 ರೂಪಾಯಿ ಕೊಟ್ಟಿಲ್ಲ ನೋಡ ಅವನಿಗೆ.
ಚಲೋ ಮಾಡ್ತವ್ರಿ.
ಸುಮ್ಮ ಹೇಳ್ತಾನ ಮಾತು ಹೇಳಿ ಮಂತ್ರಿಸಿ ಕಳ್ಸಿನ ಅವನಿಗೆ. ಅವನಿಗೆ ಸಿಗಬಾರ್ ಸಿಕ್ಕಿದ್ ಹುಚ್ಚರಾಗ ನಿನ್ ಕಾರ್ ಸೀದಾ ಮಾಡ್ತಾನ ರೊಕ್ಕ ಕೊಟ್ಟಿ. ಡಾಕ್ಟರ್ ಸೀದಾ ಮಾಡಿಲ್ಲ ಇಂಥ ಭವಿಷ್ಯ ಸೀದಾ ಮಾಡ್ತಾನ ನಾನು
ಯಾ ಮಾಡೋದು ಈಗ?
ಹೋದ್ರ ಎಲ್ಲಾರ ನೋಡಮ್ಮ ಬರ್ತಿರ್ಬೇಕು ಈ ಕಡೆ ಊರ್ ಸುತ್ತಾಕ ಬರ್ರ ಹೇಳ್ತಾನೆ ಅವನಿಗೆ.
ಯಪ್ಪ ಜಲ್ದಿ.
ಏ ಏ ಏ ಬರ್ರಿ ಇಲ್ಲಿ, ಯಾರು ಓಡನ್ರಿ ಯಾರನಿ? ಏ ಹೇ ಹೇ ಹೇ
ನಾ ಇದಪ್ಪ ಗಿನಿ ಭವಿಷ್ಯ ಹೇಳೋ.
ನಂದಿಟ್ ಹೇಳಕಂತ ಬಾ ಇಲ್ಲಿ. ಓಡ್ಯಾಕ ಹೊಂಟಿ?
ಏ ನಾಯಿ ತಿರಿ ಹಚ್ಚಿದ್ದು ಅದಕ್ಕೆ ಕೊಡು ಹೊಂಟಿದ್ನಿ.
ಹೌದಾ? ನಾ ಯಾರು ಏನ್ರ ಮಾಡಿ ಅನ್ನೋ ಗದ್ಲ ಅಂತ ಮಾಡಿದ್ನಲ್ಲ, ಬಾ ಇಲ್ಲಿ. ಯಾಕ ಹಂಗ ಕಾಣವಲ್ಲ ನೀ? ಸುಳ್ಳು ಸುಳ್ಳು ಯಾಕ ಡೌಟ್ ಐತಿ? ಇಲ್ಲಿ ಬಾ ಇಲ್ಲಿ, ನಾನು ತೊಡಿ ಮ್ಯಾಗ ಕುಂದ್ರ ಬಾನಿ.
ಏ ಇಲ್ಲ ಬಿಡಪ್ಪ.
ಇಲ್ಲ ಕುಂದ್ರ ಬಾರು.
ಏ ಇಲ್ಲ ಬಿಡಪ್ಪ.
ಇದೇನು ಸಣ್ಣ ಹುಡ್ರು ಆಟ ಆಡೋದು? ಎಲ್ಲಿ ಯಾರು ಯಾರು ಕಸ್ಕೊಂಡ್ ಬಂದಿ?
ಏ ಇಲ್ಲಪ್ಪ, ಇದನ್ನ ಮ್ಯಾಲಿಂದ ಬಂದಿನಲ್ಲ, ಶಿವ ಕೊಟ್ಟು ಕಳ್ಸ್ಯಾನ ಮ್ಯಾಲಿಂದ.
ಎಲ್ಲಿಂದ ಬಂದಿ? ನಾ ತಳಗಿಂದ ಬಂದೀನಿ.
ಹ್ಮ್ ಹ್ಮ್
ಹಾ ಹ್ಮ್ ಇದು ತಾಯಿಲ್ ಕೈ ಬಿಡಿ ಇದನ್ನ.
ಹಾ
ಇದ್ರಾಗ ಏನೈತ್ ಗಂಟೆಯಾಗ ತೆಗಿ.
ಏ ಏನಿಲ್ಲ ಬಿಡಪ್ಪ, ರೊಟ್ಟಿ ಐತಿ.
ಚಲೋ ಗಿರಾಕಿ ಸಿಕ್ಕಿ ನಂಗೆ ದಾರ ಕೂಡ ರೊಕ್ಕ ಇದ್ದಿಲ್ಲ ತೊಗೊಂಬಂದಿ.
ಏ
ಹಿಂಗ್ಯಾಕ್ ಯಪ್ಪ? ಓ ಬಿಡ್ರಿ, ಏನವ ನಮ್ಮ ಅಪ್ಪಗೆ ಯಾಕೆ ಇದು ಮಾಡ್ತೀರಿ? ಓದ್ತೇವೆ ನಾವು.
ಏಯ್ ತಗುದ್ರೆ
ಓ ಬಿಡ್ರಿ ಅಣ್ಣಾರೇ.
ನಾನು.
ಕೋಪ ನಮ್ಗ ಧಮಕಿ ಹಾಕ್ತಿ.
ಹಾ
ಒಂದ್ ಮಂತ್ರ ಹಾಕಿನ ಇಲ್ಲೇ ಸಾವ್ತಿ.
ಏ ನಿನ್ಗೆ ಡಬಲ್ ದಾರ ಕೊಡಿಂದ್ರ ನಿನ್ಗೆ ಡಬಲ್ ಮಂತ್ರ ಹಾಕ್ತೀನ.
ಸರಿ ಸರಿ
ನಿಂದ್ರೆ ಇಲ್ಲಿ ಏನೈತ್ ಗಂಟೆಗೆ ತೋರ್ಸ್. ಇಲ್ಲಿ ಎಲ್ಲ ಸಣ್ಣ ಹುಡುಗ್ರು ಆಟ ಆಡೋದು ಕಸ್ಕೊಂಬಂದಿ. ಹಾ ಬಿಚ್ ಗಂಟೆಗೆ ಏನೈತ್ ಬಿಚ್ ಕರೆ ಹೇಳಿ ಬಿಚ್. ಮತ್ ಓಣೆ ಊರ ಮಂದಿ ಕೊಡ್ಸಿ ನೋಡ ಮತ್ತೆ. ಸೋಮ ಏಸದ ರೊಕ್ಕ ಕೊಟ್ಟು ಹೊಕ್ಕಿ ಏನ್ ಮತ್ತೆ ಮಂದಿ ಕೊಡ್ಸ್ಲಿ ಊರಾಗ?
ಕೊಡ್ತೀನಿ ಬಿಡು ಮರ.
ಕೊಡು. ಎಲ್ಲಿಟ್ಟು ರೊಕ್ಕ? ಎಲ್ಲಿ ಒಳಗಿಟ್ಟಿ? ಇದು ಲುಂಗಿ ಬಿಚ್ಚದನ ಪೂರ.
ಯಪ್ಪ ಕುಡಿಬೇಡ.
ಏನ್ ಮಾಡುದ್ ಬಿಡಿ, ಇವಾಗ ಕೆಟ್ಟ ಕುಡುಕದ.
ಹಾ ಕೊಟ್ಟಿ ಚಲೋ ನೀನು ಬಾಳೆ ನೀನು ಸ್ವಾಮಿ ಅಂತ ಸ್ವಾಮಿ. ಇಂಥರ್ 100 ಮಂದಿ ನೋಡ್ತೀನ ದಿನ, ಇಂಥರ್ಗೆ ಹುಡುಕ್ತೀನ. ತೆಗಿ ಪಟ್ಟಣ.
ಯಪ್ಪ
ಹಾ ಅಲ್ಲಿ ಇಚ್ಚಗಡೆ ಇಚ್ಚಗಡೆ ಎಸದವು
ಈಚ ಕಡೆ ಇಲ್ರಿ, ಈಚ ಕಡೆ ಕಿಸೆ ಖಾಲಿ ಐತ್ರಿ.
ಇಲ್ಲ.
ಈಗ ಇಲ್ಲ ಯಪ್ಪ.
ಆ ಗಂಟೆನಾಗ ಏನ ಬೇಕ್ ಮತ್ ಊರ ಮಂದಿ ಕೊಡಿಸ್ತೀನ. ಕೊಡು ಕೊಡು ಜಲ್ದಿ. ಕಳಿ ಪ್ಯಾಂಟ್ ಕಳಿ ಹೆಂಗೆ ಕೇಳಿ.
ಎಲ್ಲಿ
ಓ ಅಣ್ಣಾರೇ ಹಂಗೆ ಮಾಡ್ತೀರಿ ನಿಮ್ಮ?
ನೋಡ್ಲಾ ಎಷ್ಟು ಸೊಕ್ನೆ ಹೋದ ನೀವ.
ಇಲ್ಲಿ ನಮ್ಮ ಮನ್ಯಾಗಂತ ಓಡಿ ಬಂದೆ. ನಮ್ಮ ಮನ್ಯಾಗ ಏನ್ರ ಮಾಡಿಗಿಡಿ ಎನ್ನಿ?
ಏ ರೊಕ್ಕ ಎಲ್ಲ ತೋಡು ಮರ.
ನಮ್ಮ ಮನ್ಯಾಗ ಏನ ಮಾಡ್ದಂಗ ಕಾಣ್ತೀನಿ. ಬಾ ನಮ್ಮ ಮನೆಗೆ ಬಾರಿ.
ಏ ಬಿಡು ಏ ಮಗ.
ಓ ಬಿಡ್ರಿ, ನಮ್ಮ ಅಪ್ಪಗ್ ಬಿಡ್ರಿ ಅಣ್ಣಾರೇ. ಯಪ್ಪ ಓ ಬಿಡ್ರಿ ಅಣ್ಣಾರೇ, ನಮ್ಮ ಅಪ್ಪಗ್ ಬಿಡ್ರಿ.
ಇಲ್ಲಿ ನಮ್ಮ ಮನ್ಯಾಗ ಏನ್ರ ಮಾಡಿ ಏನಿ? ಏ ಗಪ್ಪಂದ್ರೆ ಏ ಬರ್ರಿ ಓನ್ಯಾರ ಎಲ್ಲಾರು ಬರ್ರಿ ಬರ್ರಿ.
ಯಪ್ಪ
ಇಲ್ಲಿ ಏನ್ರ ಮೋಸ ಮಾಡ್ಯಾನ ಯಾರಿಗಾರ ಬರ್ರಿ.
ಇವ ಮಗಳ ಮುದುಕಿ ಬಂತು.
ಹಾ ಹಾ ಮುದುಕಿ ಅಂದ್ರೆ ಏನ ಮಾಡೀನಿ ಅಲ್ಲಿ?
ಏ ಏನ್ ಮಾಡಿಲ್ ಬಿಡಪ್ಪ.
ಯಪ್ಪ ಅಕ್ಕೋರ್ ಹೊಂಟಾರಲ್ಲಿ.
ಕರೆ ಹೇಳ, ಕರೆ
ಏ ಏನ್ ಮಾಡಿಲ್ಲ.
ಕರೆ ಹೇಳ. ಬಾ ಇಲ್ಲಿ ಮುದುಕಿ ಕಡೆ ಬಾ ಇಲ್ಲಿ. ಏ ಆಯ್ ಬಾ ಇಲ್ಲಿ.
ಏಪ್ಪ ಚಲೋ ಹಿಡ್ಕೊಂಡ್ ಬಂದಿದಲ್ಲ ನನ್ನ ಹಾಟಿ ರೊಕ್ಕ ತಗೊಂಡ್ ನೋಡಿದ್ರೆ ನನ್ನ ಹಾಟಿ ನನ್ನ ಹಾಟಿ ಬಹುಶಃ
ಏನ್ ಮಾಡ್ಯಾನ? ರೊಕ್ಕ ರೊಕ್ಕ ತಗೊಂಡ್ ಹೋಗ್ಯಾನ?
ಬಹುಶಃ ಹೇಳ್ತೀರಿ.
ಏ ಆಯಿ ಕೊಡ್ತೈತಿ ಬಿಡ, ಕೊಡ್ತೈತಿ.
ಹಿಡಿ ಕಟ್ ಕಟ್ರಿ ಗಿಡ ಕಟ್ರಿ.
ಏ ಯವ್ವ, ಇವ ಆ ಮುದುಕಿ ಬರ್ ರೊಕ್ಕ ತಗೊಂಡೋಗ್ಯಾ?
ಇಲ್ಲ
ಅಲ್ಲ, ನೀವು ದುಡ್ಕೊಂಡ್ ತಿನ್ನಕ್ ಏನ್ ದಾಡಿ ನಿಮ್ಗ? ಮೈ ಮುರಿದು ಇನ್ನೊಬ್ಬರಿಗೆ ಹುಚ್ಚ ಮಾಡಿ ಕೆಸದ್ರ ರೊಕ್ಕ ತಗೊಂಡ್ ಹೋಗುದು, ಸುಳ್ಳು ಭವಿಷ್ಯ ಹೇಳ್ತೀನಿ ಅನ್ನೋದು.
ಬಹುಶಃ ತಿರ್ತಿರಿ ಹೇಳ್ಯಾರ ತಿರ್ತಿರಿ.
ಏನದ ಭವಿಷ್ಯ ಕೇಳಿ ಅವನಿಗೆ ನೀ?
ನನ್ನ ಕಾಲಿಂದೆ
ಏನ್ ಹೇಳ ಬಹುಶಃ
ಆಕಿನ ಕಾಲ್ ಡಾಕ್ಟರ್ ಸೀದಾ ಮಾಡಕ್ಕಾಗಿಲ್ಲ.
ತೊಂಬರಿ ಹಾಕ್ರಿ ಅವನಿಗೆ.
ಬಹುಶಃ
ಇವ ಹಾಕ್ರಿ ಅವ್ನಿಗೆ, ಹಾಕ್ರಿ.
ಇವನ ನೋಡು
ಆ?
ಕೊತ್ತಂಬರಿ ಗಿಡಕ್ಕೆ ಈಗ
ಹೇಳು.
ಏ ಬ್ಯಾಡ ಯಪ್ಪ, ಬ್ಯಾಡ ಯವ್ವ,
ಕಟ್ಟಿಬಿಡೋಣ. ಹೊಡಿತೀನಿ ನೋಡಿ.
ಬ್ಯಾಡ. ನೀ ಏನು
ಸರಿ.
ಹೊಡಿ.
ವಿರಾಟ್ ಕೊಹ್ಲಿ ತಮ್ಮ ಎಣ್ಣಿ ಯಪ್ಪ ಯಪ್ಪ
ಆಕೆ ಬಡಿ ಬಬ್ರಿಗೆ ಆಕೆ ಬಡಿ.
ಆ?
ಯವ್ವ.
ಹಾಕ್ ಹೊಡ್ರಿ ಬರ್ರಿ. ಹಾಕ್ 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 ಹೊಡ್ರಿ. ಹಾಕ್ ಹಾಕ್ ಹೊಡ್ರಿ ಹೊಡ್ರಿ.
ಅಪ್ಪನ ಗಾದಿ ಹಾಕಿ ಮಂದಿಗೆ ಲೋಟಾಸರ್ಕ್ ಬಂದಿರಿ ಇಲ್ಲಿ.
ಎಷ್ಟು ರೊಕ್ಕ ಮುಳಿಸ್ಕೊಂತೀರಿ?
ಹಾತ್ರಿ ಬೇಡ, ಹಾತ್ರಿ, ಹಾತ್ರಿ.
ಹಾಕ್.